ಫಿಕ್ಸ್. ವಿದ್ಯುತ್ ಆಯ್ತು, ಕಾವೇರಿ ನೀರಿನ ಬಿಲ್ ಆಯ್ತು, ಮೆಟ್ರೋ ಆಯ್ತು, ಬಿಎಂಟಿಸಿ ಆಯ್ತು, ಕೆಎಸ್ಆರ್ಟಿಸಿಯು ಆಯ್ತು. ಇದೀಗ ಹಾಲಿನ ದರದ ಏರಿಕೆಯ ಬಿಸಿ ತಟ್ಟುತ್ತಾ ಇದೆ. ಹಾಲಿನ ದರ ಹೆಚ್ಚಳಕ್ಕೆ ಸರ್ಕಾರ ಮುಂದಾಗಿದೆ. ಪ್ರತಿ ಲೀಟರ್ ಹಾಲಿನ ದರ ಮೂರು ಪಾ ಮೂರರಿಂದ ಐದು ರೂಪಾಯಿ ಹೆಚ್ಚಳ ಫಿಕ್ಸ್. ಬಜೆಟ್ ಅಧಿವೇಶನ ಮುಕ್ತಾಯದ ಬೆನ್ನಲ್ಲೇ ಹೈಕ್. ಹಾಲಿನ ದರ ಏರಿಸುವಂತೆ ಪ್ರತಿಭಟನೆ ಮಾಡಿದ್ದ ರೈತರು. ಒಕ್ಕೂಟಗಳಿಂದ ದರ ಏರಿಕೆ ಮಾಡಲು ಕೆಎಂಎಫ್ಗೆ ಒತ್ತಡ. ಸಿಎಂ ಮುಂದೆ ದರ ಹೆಚ್ಚಳದ ಬೇಡಿಕೆ ಇಟ್ಟ ಹದಿನಾರು ಒಕ್ಕೂಟಗಳು. ಸಚಿವ ಸಂಪುಟ ಸಭೆಯ ಬಳಿಕ ಮಿಲ್ಕ್ ಹೈಕ್ ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನಮ್ಮ ರಾಜ್ಯದ ಜನತೆ ಎಲ್ಲವನ್ನ ಕೂಡ ಸಹಿಸ್ಕೊಂಡಿರ್ಬೇಕು. ಆರಿಸಿ ಕಳಿಸಿದಂತಹ ನಾಯಕರು ದರ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಸೈಲೆಂಟ್ ಆಗಿರ್ಬೇಕು, ಅವರು ಏರಿಕೆ ಮಾಡಿದ್ರು ಕೂಡ ಸೈಲೆಂಟ್ ಆಗಿ ಇರಬೇಕು. ಎಲ್ಲವೂ ಒಂದು ರೀತಿಯಾಗಿ ಸರಿ ಹೋಯ್ತು ಅನ್ನುವಂತಹ ಮಟ್ಟಕ್ಕೆ ಯಾವತ್ತೂ ಕೂಡ ತಲುಪೋದು ಸಾಧ್ಯನೇ ಇಲ್ಲ. ಯಾವತ್ತಾದರೂ ಯಾರಾದರೂ ನೋಡಿದ್ದೀರಾ ದರ ಹೈಕ್ ಮಾತ್ರ ಹಾಕ್ತಾ ಇರುತ್ತೆ, ಯಾವಾಗಾದ್ರೂ ಕಡಿಮೆ ಆಗಿದ್ದು ಕಂಡಿದ್ದೀರಿ? ಚಾನ್ಸೇ ಇಲ್ಲ. ದರ ಏರಿಕೆ ಆಗ್ತಾ ಆಗ್ತಾ ಹೋಗ್ತಾನೆ ಇದೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ನಮ್ಮ ರಾಜ್ಯದಲ್ಲಿ ದರ ಕಡಿಮೆ ಇದೆ, ಹಾಲಿನ ದರ ಅನ್ನುವಂತಹ ಮಾತುಗಳು ಕೇಳ ಸಿಗತ್ತೆ. ರೈತರಿಗೆ ಲಾಭ ಆಗತ್ತಾ? ಹ್ಮ್, ರೈತರಿಗೆ ಲಾಭ ಆಗಲ್ಲ. ಬಟ್ ಹೇಳೋದು ಮಾತ್ರ ರೈತರಿಗೆ ಲಾಭ ಆಗ್ಲಿ ಅನ್ನುವಂತಹ ಮಾತುಗಳು ಫಸ್ಟ್ ಪ್ರಸ್ತಾಪ ಆಗದೆ ರೈತರಿಗೆ ಒಳ್ಳೇದಾಗಬೇಕು ಅನ್ನುವಂತಹ ವಿಚಾರ. ಬಟ್ ಅದೇ ಓಕೆ, ರೈತರಿಗೆ ಒಳ್ಳೇದಾಗಬೇಕು, ಅವರಿಗೆ ಬೆಲೆ ಸಿಗಬೇಕು, ಅವ್ರು ಎಕ್ಸ್ಪೆಕ್ಟ್ ಮಾಡಿರುವಂತಹ ಬೆಲೆ ಸಿಗಬೇಕು ಅನ್ನೋದು ನಮಗೂ ಕೂಡ ಇದೆ. ಬಟ್ ಆದರೆ ಇಲ್ಲಿನ ಜನಸಾಮಾನ್ಯರ ಪರಿಸ್ಥಿತಿ ಏನು ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡಕ್ಕೆ ಶುರುವಾಗತ್ತೆ. ಒಂದ್ ಕಡೆ ಸಂಬಳವನ್ನು ಏರಿಕೆ ಮಾಡೋಲ್ಲ ಕಂಪನಿಗಳು, ಸಂಬಳ ಇಲ್ಲದೇನೆ ಕೂಡ ಬದುಕಬೇಕಾಗತ್ತೆ. ಸೊ ಹಾಗಾಗಿ ಏನಾಗತ್ತೆ ಅಂತಂದ್ರೆ ಪ್ರತಿಯೊಂದರ ದರ ಏರಿಕೆ ಆಗ್ತಾ ಇದ್ರೆ ಎಲ್ಲಿ ಹೋಗಿ ಜೀವನ ಮಾಡೋಣ? ಕೂಲಿ ನಾಲಿ ಮಾಡುವಂತಹ ಕೆಲಸಗಾರರು ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಯಾವುದಕ್ಕೂ ಹೋರಾಟ ಮಾಡಲ್ಲ ನಮ್ಮ ಜನ. ಹಾಲಿನ ದರ ಏರಿಕೆ ಆಗ್ತಾ ಇದೆ, ಹೋರಾಟ ಮಾಡಲ್ಲ. ನೀರಿನ ದರ ಏರಿಕೆ ಆಗ್ತಾ ಇದೆ, ಹ್ಮ್ ಹೋರಾಟ ಮಾಡಲ್ಲ. ವಿದ್ಯುತ್ ದರ ಏರಿಕೆ ಆಗ್ತಾ ಇದೆ, ಹ್ಮ್ ಯಾವುದಕ್ಕೂ ಕೂಡ ತಲೆ ಕೆಡ್ಸ್ಕೊಳ್ಳಲ್ಲ. ಏರಿಕೆ ಮಾಡಿದ್ರ ನಮ್ಮ ಕರ್ಮ, ಅನುಭವಿಸೋಣ, ಕಟ್ಟೋಣ, ಇನ್ನೇನ್ ಮಾಡೋಕ್ಕಾಗತ್ತೆ, ಪರ್ಚೇಸ್ ಮಾಡೋಣ. ಹಾಲು ಕುಡಿಬೇಕು ಅಂತಂದ್ರೆ ದರ ಏರಿಕೆ ಆದ್ರೂ ಕೂಡ ಅಷ್ಟು ಹಾ ಕೊಟ್ಟು ನಾವು ಕುಡಿಲೇಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್. ನಾವಿರೋದೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಕ್ಕೆ. ಅಷ್ಟರ ಮಟ್ಟಿಗೆ ಇದೀಗ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಸರ್ಕಾರ. B M T C bus, K S R T C bus ದರ ಏರಿಕೆ ಮಾಡಿದ್ರು. ಅದಾದ ನಂತರ ವಿದ್ಯುತ್ ದರ, ಕಾವೇರಿ ನೀರಿನ ಬಿಲ್ಲಲ್ಲೂ ಕೂಡ ಏರಿಕೆ, ಇದೀಗ ಹಾಲಿನ ದರ ಏರಿಕೆಗಳು ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆ ನಾವು ಆಹಾರ ಪದಾರ್ಥಗಳನ್ನ ಖರೀದಿ ಮಾಡೋದಕ್ಕೆ ಹೋಗ್ತೀವಲ್ಲ, ತರಕಾರಿಗಳು, ಆ.
ಮತ್ತೆ ಸಿಹಿ ತಿನಿಸುಗಳು, ಅದರಲ್ಲಿ ಒಂದಷ್ಟು ಕೆಮಿಕಲ್ಸ್ ಇರೋದು ಕೂಡ ಗೊತ್ತಾಗ್ತಾ ಇದೆ. ಅದರಿಂದ ಕ್ಯಾನ್ಸರ್ ಬರುವಂತಹ ಕಾರಕ ಇರುವಂತಹ ಅಂಶಗಳು ಪತ್ತೆಯಾಗ್ತಾ ಇದೆ. ಎಲ್ಲಿ ಹೋಗಿ ಜೀವನ ಮಾಡೋಣ, ಹೆಂಗ್ ಬದುಕೋಣ? ಪ್ರತಿಯೊಂದರಲ್ಲೂ ಕೂಡ ಕಲಬೆರಕೆ, ಮತ್ತೊಂದು ಕಡೆ ದರ ಏರಿಕೆಯ ಬಿಸಿ, ಹೇಗೆ ಜೀವನ ಮಾಡೋದು ಅನ್ನುವಂತಹ ಪ್ರಶ್ನೆಯನ್ನ ಜನಸಾಮಾನ್ಯರು ತಮ್ಮಲ್ಲೇ ಹಾಕೊಂಡು ತಮ್ಮಲ್ಲೇ ಉತ್ತರ ಪಡ್ಕೊಂಡು ಏನ್ ಮಾಡೋಕ್ಕಾಗಲ್ಲ ಅಂತ ಮುಂದಕ್ಕೆ ಹೋಗ್ತಾ ಇದ್ದಾರೆ ಅಷ್ಟೆ.